ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾಬಿ. Muddebihal ತಾಲೂಕಿನ Hullur SND public ಶಾಲೆಯಲ್ಲಿ ಮಾರ್ಚ್ 9ರಂದು ಚನ್ನಬಸವ ಶ್ರೀ ಸ್ಕಾಲರ್‌ಶಿಪ್ ಎಕ್ಸಾಮ್ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಸ್ಥೆಯ ಅಧ್ಯಕ್ಷ MS Koppa ತಿಳಿಸಿದರು.
ಈ ಒಂದು ಪರೀಕ್ಷೆಯನ್ನು ಭಾಗವಹಿಸಿ ಅವರಿಗೆ ಪ್ರಥಮ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ ಅಂತೇಳಿ 4ನೇ ತರಗತಿಗೆ 5 ಮಕ್ಕಳು ಹಾಗೂ 7ನೇ ತರಗತಿ 5 ಮಕ್ಕಳು, ಒಟ್ಟು 10 ಮಕ್ಕಳಿಗೆ 1 ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ಪನ್ನು, ಅಂದರೆ ಒಡೆದು ಹಾಕಿ 10 ಮಕ್ಕಳಿಗೆ ನಾವೇನೈತೆ ಆ ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇದ್ದೀವಿ. ಅದರ ಜೊತೆಗೆ ಮತ್ತು 10 ಮಕ್ಕಳಿಗೆ ನಮ್ಮ ಶಾಲಾ ಶುಲ್ಕದಲ್ಲಿ 50% ಡಿಸ್ಕೌಂಟ್ ಮಾಡಿ ಮತ್ತೆ 10 ಮಕ್ಕಳಿಗೆ ಉಚಿತವಾದಂಥ ಶಿಕ್ಷಣವನ್ನು ನೀಡ್ತಾ ಇದ್ದೀವಿ. ಹಾಗೆ ಹೌದ್ರಿ, ನೀವು ಎಲ್ಲರೂ ಪರೀಕ್ಷೆ ನಡೆಸ್ತೀರಿ, ನಿಮ್ಮ school ಏನೋ ಪ್ರಚಾರಕ್ಕಾಗಿ ಮಾಡ್ಕೋತೀರಿ ಅನ್ನುವಂಥ ಭಾವನೆ ಯಾವ ಪಾಲಕರಿಗೆ ಬರಬಾರ್ದು ಅನ್ನೋ ಉದ್ದೇಶದಿಂದ ನಮ್ಮ ಪರೀಕ್ಷೆಯಲ್ಲಿ ಭಾಗವಹಿಸಿದಂಥ ಪ್ರತಿಯೊಂದು ಮಗು ಕೂಡ ಶಾಲಾ ಶುಲ್ಕದೊಳಗೆ 10% ಏನೈತಿ ಡಿಸ್ಕೌಂಟ್ ಆಗಿ ಕೊಡ್ತೀವಿ. ಆ ವಿವರಣೆಯನ್ನು ನಾವು ಪ್ರಶಸ್ತಿಯನ್ನು ನಾವೇನು ಪರೀಕ್ಷೆ ಬರೆದ ನಂತರ ಎಲ್ಲ ಮಕ್ಕಳಿಗೆ ಪ್ರಶಸ್ತಿ ಕಾರ್ಡ್ಗಳನ್ನು ಕೊಟ್ಟು ಕಳಿಸ್ತೀವಿ. ಆ ಪ್ರಶಸ್ತಿ ಕಾರ್ಡ್ಗಳಲ್ಲಿ ಅವರು ಆ ಪ್ರಶಸ್ತಿ ಕಾರ್ಡ್ಗಳನ್ನು ತೆಗೆದುಕೊಂಡು ಬಂದಾಗ ನಾವೇನೈತಿ ಆ 10% ಯಾವುದೇ ಶುಲ್ಕವನ್ನು ತೆಗೆದುಕೊಳ್ಳಲ್ಲ, ಕೇವಲ 10% ಮಾತ್ರ ಅವ್ರಿಗೆ ಡಿಸ್ಕೌಂಟ್ ಕೊಡ್ತೀವಿ. ಉಳಿದಂಥ ಶುಲ್ಕದಲ್ಲಿ ನಾವು ತೆಗೆದುಕೊಳ್ತಾ ಇದ್ದೀವಿ. ಹಾಗೆ 10 ಮಕ್ಕಳಿಗೆ ಯಾವುದು 1 ರೂಪಾಯಿನ ಶುಲ್ಕವನ್ನು ತೆಗೆದುಕೊಳ್ಳಲ್ಲ. ಇದು ವಸತಿ ರಹಿತವಾಗಿರ್ತದೆ. ವಸತಿ ಸಹಿತವಾದಂಥ ಮಕ್ಕಳು ಪ್ರವೇಶವನ್ನು ಪಡೆದುಕೊಂಡಲ್ಲಿ ಮತ್ತೆ ಜಾಣ ವಿದ್ಯಾರ್ಥಿಗಳನ್ನು ಪರಿಗಣಿಸಿ ಮತ್ತು ಸಂಸ್ಥೆಯೊಳಗೆ ಇನ್ನೂ ಕಮಿಟಿಯೊಳಗೆ ಚರ್ಚೆ ಮಾಡಿ ಅವ್ರಿಗೂ ಕೂಡ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ ಅಂತೇಳಿ ಈ ಮೂಲಕ ನಾನು ಪ್ರಕಟಣೆಯನ್ನು ನೀಡ್ತಾ ಇದ್ದೇವೆ.
ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾಹಿತಿ ನೀಡಿ, 4 ಮತ್ತು 7ನೇ ತರಗತಿ ಕನ್ನಡ ಮಾಧ್ಯಮದಲ್ಲಿ ಓದುತ್ತಿರುವ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯುವುದಕ್ಕೆ ಅವಕಾಶ ಇದ್ದು, ಮೊದಲ 5 ಸ್ಥಾನ ಪಡೆದುಕೊಳ್ಳುವ ವಿದ್ಯಾರ್ಥಿಗಳಿಗೆ 1 ಲಕ್ಷ ರೂ.ಮೌಲ್ಯದ ಸ್ಕಾಲರ್‌ಶಿಪ್ ಆಯ್ಕೆ ಮಾಡಲಾಗುತ್ತದೆ ಎಂದು ತಿಳಿಸಿದರು. ಪರೀಕ್ಷೆಯಲ್ಲಿ ಎರಡನೇ ಹಂತದಲ್ಲಿ 10 ವಿದ್ಯಾರ್ಥಿಗಳಿಗೆ 50%ರಷ್ಟು ಶುಲ್ಕದಲ್ಲಿ ರಿಯಾಯಿತಿ ನೀಡಲಾಗುವುದು ಎಂದು ತಿಳಿಸಿದರು.
ಇದು S.N.D National Public ಶಾಲೆ. ನೀವು ಹುಲ್ಲೂರಲ್ಲಿ ನಾವು ಮಕ್ಕಳನ್ನು ಯಾಕೆ ಅಡ್ಮಿಷನ್ ಮಾಡಬೇಕು, ಇಲ್ಲೇನು ಸ್ಪೆಷಾಲಿಟಿ ಅದ ಅಂತೇಳಿ ನನಗೆ ಖುಷಿ ಆಯಿತು. ಹೌದು, ಇದು ಈಗ ಚಿಗುರುವಂಥ ಒಂದು ಸಸಿ ಅಂತೇಳಿ ನಾವು ಭಾವಿಸ್ತೀವಿ. ಇಲ್ಲಿ ಚಿಗುರುವಂಥ ಸಸಿ ಇದ್ದರೂ ಕೂಡ ಕಾರವಾರ ಮೂಲದ ಅನುಭವಿಕ ಶಿಕ್ಷಕ ವೃಂದ ನಮ್ಮ ಶಿಕ್ಷಣ ಸಂಸ್ಥೆಯೊಳಗೆ ಇದೆ. ಮತ್ತು ತಾವೆಲ್ಲ ನೋಡ್ಬೋದು, ಸುತ್ತಮುತ್ತಲಿನ ವಾತಾವರಣ ಭಾಳಷ್ಟು ಪ್ರಶಾಂತವಾದಂಥ ವಾತಾವರಣ, ಹಸಿರುಮಯವಾದಂಥ ಒಂದು ಪರಿಸರದೊಳಗೆ ಈ ಶಿಕ್ಷಣ ಸಂಸ್ಥೆಯನ್ನು ನಾವು ಜಮಖಂಡಿ ಓಲೆ ಮಠದ ಚನ್ನಬಸವ ಶ್ರೀಗಳ ಒಂದು ಮಾರ್ಗದರ್ಶನದಲ್ಲಿ ಕಟ್ಟಿದ್ದೀವಿ. ಅದರ ಜೊತೆಗೆ ತಾವು ಸಿಟಿ ಒಳಗೆ ಎಷ್ಟೋ ಶಾಲೆಗಳನ್ನು ತಾವು ಕೂಡ ನೋಡಿರ್ತೀರಿ. ಹಳ್ಳಿ ಒಳಗೆ ಇದ್ದರೂ ಕೂಡ ಪ್ರತಿಯೊಂದು ಕ್ಲಾಸ್ ರೂಮ್ ಒಳಗೆ ಸ್ಮಾರ್ಟ್ ಬೋರ್ಡ್ ಅನ್ನುವಂಥದ್ದನ್ನು ನಾವು ಸೆಟ್ಟಿಂಗ್ ಮಾಡಿದ್ದೀವಿ. ಅದರ ಜೊತೆಗೆ ಕಂಪ್ಯೂಟರ್ ಲ್ಯಾಬ್ ಅಂತೇಳಿ ಸಪ್ರೇಟಾಗಿ 15 ಕಂಪ್ಯೂಟರ್ಗಳನ್ನು ಮಕ್ಕಳಿಗಾಗಿ ನಾವು ಏನೈತಿ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದರ ಜೊತೆಗೆ ತಾವು ಅಲ್ಲಲ್ಲಿ ನೋಡಿರ್ತೀರಿ, ನಮ್ಮ ಮಕ್ಕಳು ಪ್ರತಿಭಾ ಕಾರಂಜಿ ಅನ್ನುವಂಥ ಒಂದು ಸ್ಪೋರ್ಟ್ಸನ್ನು ನಾವು ತೆಗೆದುಕೊಂಡಾಗ ಸಮಗ್ರ ಕ್ಲಸ್ಟರ್ ಮಟ್ಟದಲ್ಲಿ ಸಮಗ್ರ ಪ್ರಶಸ್ತಿಗಳು ಒಂದಕ್ಕೊಂದು ಬಿಟ್ಟು ಕೊಡದೆ ಏನೈತಿ, ಒಂದು ಪ್ರಥಮ ದ್ವಿತೀಯ ಪ್ರಥಮ ದ್ವಿತೀಯ ನಮ್ಮ ಶಾಲೆ ಪಾಲಾಗಿದ್ದಾವ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಹಾಗೆ ಸ್ಪೋರ್ಟ್ಸ್ ಅನ್ನುವಂಥ ಒಂದು ವಿಷಯವನ್ನು ತೆಗೆದುಕೊಂಡಾಗೂ ಕೂಡ ನಾವು ಅದರೊಳಗೂ ಕಡಿಮೆ ಇಲ್ಲ ಅನ್ನುವಂಥ ಸಮಗ್ರ ವೀರಾಗ್ನಿ ಪ್ರಶಸ್ತಿಯನ್ನು ಕೂಡ ನಮ್ಮ ಶಾಲೆ ಪಡೆದುಕೊಂಡು ತಾಲೂಕು ಮಟ್ಟ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿ ಒಂದು ಶಾಲೆಯ ಕೀರ್ತಿಯನ್ನು ಹಾಗೂ ಈ ಹುಲ್ಲೂರಿನ ಕೀರ್ತಿಯನ್ನು ತಂದಿದೆ ನನ್ನ ಮಕ್ಕಳು ಹಾಗೂ ನನ್ನ ಸಿಬ್ಬಂದಿ ಅಂತ ಹೇಳಿ ನಾನು ಭಾಳ ಹೆಮ್ಮೆಯಿಂದ ಹೇಳ್ಕೊತಿದ್ದೀನಿ.
ಒಂದು ಚೇರ್ಮನ್ರು ವಿಚಾರ ಮಾಡಿದ್ದೇನಪ್ಪ ಅಂದರೆ, ಜಾಣ ವಿದ್ಯಾರ್ಥಿಗಳಿಗೆ ಅನ್ಯಾಯವಾಗೋದು ಬೇಡ, ಬಡ ಮಕ್ಕಳಿಗೂ ಸಹಿತ ನಾವು ಉಚಿತವಾಗಿ ಶಿಕ್ಷಣವನ್ನು ನೀಡ್ತೀವಿ. ಅವರು ನಾವು ಇಟ್ಟಂತಹ ಒಂದು ಪರೀಕ್ಷೆಯಲ್ಲಿ ಪಾಸಾದರೆ ಅವರಿಗೆ ಉಚಿತವಾಗಿ ನಾವು ಬೋಧನೆ ನೀಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಈ ಸ್ಕಾಲರ್ಶಿಪ್ಪನ್ನು ಬಹುಮಾನ ರೀತಿಯಲ್ಲಿ ಕೊಡ ಮಾಡಲಿದ್ದಾರೆ. ಧನ್ಯವಾದಗಳು.
ನಮ್ಮ ಒಂದು ಹುಲ್ಲೂರಿನ ಸುತ್ತಮುತ್ತ ಇರುವಂಥ ಹಳ್ಳಿಗಳಾದಂಥ ಜಟ್ಗಿ, Hullur ತಾಂಡ, ಕೋಲ್ಕಾರ್ LT ಹಾಗೂ ಕಾಳಗಿ, ಕಾಳಗಿ LT, Hullur, Mudur, ಆಮೇಲೆ ಇಟ್ಗಿ, ಬಸರಕೋಡ್, ಸಿದ್ದಾಪುರ್, ಕೊಪ್ಪ ಇನ್ನಿತರ ಹಲವಾರು ಹಳ್ಳಿಗಳಿಂದ ಮಕ್ಕಳು ಬರ್ತಾ ಇದ್ದು, ಇನ್ನೂ ವಿಶೇಷವಾಗಿ ಒಂದು ಅಡ್ಮಿಷನ್ ಆಗುವಂಥ ರೀತಿಯಲ್ಲಿ ಪಾಲಕರು ಒಂದು ಸಪೋರ್ಟ್ ಇದ್ದು, ಮಕ್ಕಳು ಒಂದು ಶಿಕ್ಷಣ ಒಳ್ಳೆಯ ರೀತಿಯಲ್ಲಿ ನಡೆದ ಒಂದು ಕಾರಣಕ್ಕಾಗಿ ಸ್ಕೂಲ್ಗೆ ಒಂದು ಒಳ್ಳೆಯ ಒಂದು ಹೆಸರಿದ್ದು, ಮಕ್ಕಳ ಎಲ್ಲ ಒಂದು ವಿಶೇಷ ಶಿಕ್ಷಣಕ್ಕಾಗಿ ಹಾತೊರೆಯುತ್ತಿರುವಂಥ ಒಂದು ಶಾಲೆ ಎಂದು ಹೇಳಬಹುದು. ಹಾಗೆ ಎಲ್ಲ ಸುತ್ತಲಿನ ಗ್ರಾಮದ ಜನರು ಕೂಡ ಒಂದು ಒಳ್ಳೆಯ ಶಾಲೆ ಎಂದು ಪರಿಗಣಿಸಿ ತಮ್ಮ ಎಲ್ಲೆಲ್ಲೋ ದೂರದಿಂದ ಇದ್ದಂಥ ಮಕ್ಕಳನ್ನು ಹಾಸ್ಟೆಲ್ ಸಮೇತವಾಗಿ ಇಲ್ಲಿ ಇರುವುದಕ್ಕೆ ಅನುಕೂಲ ಮಾಡಿ ಮತ್ತು ಒಂದು ಒಳ್ಳೆಯ ಪ್ರೋತ್ಸಾಹವನ್ನು ಕೊಟ್ಟು ಈ ಒಂದು ಶಾಲೆಗೆ ಮುನ್ನಡೆಗೆ ಕಾರಣರಾಗಿದ್ದಾರೆ. ಅದೇ ರೀತಿಯಾಗಿ ಈ S.N.D National Public School ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅದೇ ರೀತಿ ಬಡತನ ಮಕ್ಕಳಿಗೆ ಹಾಗೂ ಬಡತನ ರೇಖೆಯಲ್ಲಿರುವಂಥ ಪಾಲಕರಿಗೆ ಕೂಡ ತಮ್ಮ ಮಕ್ಕಳ ಶಿಕ್ಷಣದ ಒಂದು ಆಸೆ ಆಕಾಂಕ್ಷೆಗಳನ್ನು ಈಡೇರಿಸುವುದಕ್ಕಾಗಿ ತಮ್ಮ ಒಂದು ಕರ್ತವ್ಯವನ್ನು ಬಡತನದ ಮೂಲಕ ನಿರ್ವಹಣೆ ಸರಿಯಾಗಿ ಮಾಡದೇ ಇರುವ ಕಾರಣಕ್ಕಾಗಿ ನಾವೊಂದು ಈ ಚನ್ನಬಸವಶ್ರೀ ಸ್ಕಾಲರ್‌ಶಿಪ್ ಎಕ್ಸಾಮನ್ನು ಹಮ್ಮಿಕೊಂಡಿದ್ದು, ಅಂತಹ ಮಕ್ಕಳಿಗೆ ವಿಶೇಷವಾಗಿ ಒಂದು ಸೌಲಭ್ಯ ಸಿಗಲಿ ಅನ್ನೋ ಒಂದು ಕಾರಣಕ್ಕಾಗಿ ಈ ಒಂದು ಎಕ್ಸಾಮನ್ನು ನಡೆಸ್ತಾ ಇದ್ದೀವಿ. ಇದೇ ಮಾರ್ಚ್ 9ನೇ ತಾರೀಕು ಭಾನುವಾರ Shri Channabasavashree scholarship exam S.N.D National Public School ಹುಲ್ಲೂರಲ್ಲಿ ನೀಡ್ತಾ ಇದೆ. ಎಲ್ಲ ಮಕ್ಕಳು ಬನ್ನಿ, ಭಾಗವಹಿಸಿ. ಪಾಲಕರೇ, ನಿಮ್ಮ ಮಕ್ಕಳಿಗೆ ಇದೊಂದು ಸದುಪಯೋಗ ಮಾಡಿಕೊಡಿ. ಎಲ್ಲಿಂದ ದೂರ ದೂರದಿಂದ ಬಂದಂಥ ಮಕ್ಕಳು ಕೂಡ ಈಗಾಗಲೇ ಹೆಸರನ್ನು ನೋಂದಾಯಿಸಿದ್ದಾರೆ. ತಮ್ಮ ಮಕ್ಕಳನ್ನು ಕೂಡ ಕರೆದುಕೊಂಡು ಬಂದು ನಾವು ಕೊಟ್ಟಂಥ ವಾಟ್ಸಪ್ ನಂಬರ್ಗೆ ತಮ್ಮ ಮಕ್ಕಳ ಹೆಸರನ್ನು ನೋಂದಾಯಿಸಿ ಈ ಒಂದು ಪರೀಕ್ಷೆಗೆ ಭಾಗವಹಿಸಿ ಇದರ ಒಂದು ಸದುಪಯೋಗ ಪಡೆದುಕೊಳ್ಳಿ ಎಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.
ಆಸಕ್ತರು ಮೊಬೈಲ್ ನಂಬರ್ 9611075173 ಹಾಗೂ 9449465173ಗೆ ಸಂಪರ್ಕಿಸಬಹುದಾಗಿದೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.